ರಕ್ಷಕ್ಕೆ ಕ್ಯಾಕಿಸ್ ಹೋಗುತ್ತಿದ್ದಾರೆ ಜನ ಅಂತ ಹೇಳ್ಬೋದು. ಹೌದು, ರಕ್ಷಕ್ಕೆ ಮೊನ್ನೆ ತಾನೇ ಸುದೀಪ್ ಅವರು ಮಾತಾಡಿದ್ದಾರೆ, ಸರಿ ಹೋಗಿದ್ದಾರೆ, ನೀನು ಭಾಳ ಉದ್ಧಾರ ಆಗ್ತೀಯ ಬಿಡಪ್ಪ ಅಂತ ಹೇಳಿದ ನಂತರ ಇಷ್ಟಿಗೆ ಸುಮ್ಮನಾಗ್ತಾರೆ ಅಂತ ರಕ್ಷಕ್ ಮತ್ತೊಂದು ಹಂತಕ್ಕೆ ಹೋಗಿದ್ದಾನೆ. ಹೌದು, ಕಣ್ಣೀರು ಹಾಕಿ ನಾಟಕ ಆಡಿದ್ದಾನೆ ಇವನು ಮತ್ತೊಂದು ಹಂತಕ್ಕೆ ಹೋಗಿ ಸುದೀಪ್ ಅವ್ರಿಗೆ ಅವಮಾನ ಮಾಡೋ ರೀತಿಯಲ್ಲಿ ಈಗ ಮಾತಾಡಿದ್ದಾನೆ ಅಂತಲೇ ಹೇಳ್ಬೋದು. ಹಾಗಾದರೆ ಈತ ಮಾತಾಡಿದ್ದೇನು ಅಂತ ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಇಲ್ಲಿ ರಕ್ಷಕ್ಕೆ ಕೂಡ ಸರಿ ಹೋಗಿದ್ದಾರೋ ಸುದೀಪ್ ಅವರು. ಈಗ ಹೇಳ್ತಿದ್ದಾನೆ, ಒಂದು ಮಾಧ್ಯಮದಲ್ಲಿ ಹೇಳ್ಕೊಂಡಿದ್ದಾನೆ, ಏನಪ್ಪ ಅಂತಂದರೆ, ನಾನು ಡ್ರೋನ್ ಪ್ರತಾಪ್ಗಿಂತ ಕಡೆಯಾಗಿದ್ದೀವ. ಡ್ರೋನ್ ಪ್ರತಾಪ್ ಎಲ್ಲರಿಗೂ ದೇಶಕ್ಕೆಲ್ಲ ಮೋಸ ಮಾಡಿದವರು, ಅವನು ಒಳ್ಳೆಯವರು, ಅವನಿಗೆ ಅಲ್ಲಿ ಇಲ್ಲಿ ಗಂಟ ಇಳಿಸ್ಕೊಂಬಂದಿದ್ದಾರೆ. ನಾವು ನ್ಯಾಯ ನೀತಿ ಅಂತ ಕರೆಕ್ಟಾಗಿ ಮಾತಾಡ್ಕೊಂಡು ಹೋಗ್ತೀವಲ್ಲ, ಅದಕ್ಕೆ ನಮಗೆ ಹಿಂಗೆ ಒಗ್ದು ಹೊರಗೆ ಹಾಕಿದ್ದಾರೆ ಅಂತಲೂ ಕೂಡ ಹೇಳ್ತಾರೆ. ಅಷ್ಟೇ ಅಲ್ಲ, ಸುದೀಪಣ್ಣ ಮೊನ್ನೆ ಸ್ಟೇಜಲ್ಲಿ ಮಾತಾಡಿದಂಗೆ ಸ್ವಲ್ಪ ತುಂಬಾ ಬೇಜಾರಾಗೋಯ್ತು. ನಾವು ಆ ಥರದ್ದು ನೀವು ಮಾಡಿರಲಿಲ್ಲ, ಆದರೂ ಕೂಡ ನಮ್ಗೆ ಯಾಕೆ ಈ ಥರ ಮಾತಾಡ್ತಾರೆ ನಂಗೆ ಅರ್ಥ ಆಗ್ತಿಲ್ಲ, ನಮ್ಮನ್ನು ಟಾರ್ಗೆಟ್ ಮಾಡೇ ಮಾತಾಡ್ತಾರೆ ಅವರು ಅಂತಲೂ ಕೂಡ ರಕ್ಷಕ್ ಸುದೀಪ್ ಅವರ ಮೇಲೆ ಮತ್ತಷ್ಟು ಆರೋಪಗಳನ್ನೇ ಮಾಡ್ತಿದ್ದಾನೆ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಇದನ್ನೆಲ್ಲ ಕೇಳಿಸ್ಕೊಂಡ್ರೆ ಸುದೀಪ್ ಅವರು ಮತ್ತೆ ಇದಕ್ಕೆಲ್ಲ ರಿಪ್ಲೈ ಕೊಡೋದಿಲ್ಲ ಅಂತಲೂ ಗೊತ್ತು. ಆದರೆ ರಕ್ಷಕ್ಕೆ ಕೆಟ್ಟ ಮೇಲೂ ಕೂಡ ಬುದ್ಧಿ ಬಂದಿಲ್ಲ ಎಂಬುದು ಇಲ್ಲಿ ಮತ್ತೆ ಮೇಲ್ನೋಟಕ್ಕೆ ಸಾಬೀತು.